1858ರಲ್ಲಿ 11ರಲ್ಲಿ ಬಲಿಷ್ಠನಾಗಿದ್ದಂಥ ರಾಮಚಂದ್ರ ಪಂತ್ ಅವರು ದೇಸಾಯಿ ಸರ್ಕಲ್ನಲ್ಲಿ ಒಂದು ಜೋಗಿ ಮರಡಿ ಅಂತ ಗುಡ್ಡ ಬರುತ್ತೆ, ಅಲ್ಲಿಂದ ತೋಪುಗಳನ್ನು ಆರಿಸಿ ಅವನನ್ನು ಎದುರಿಸಿ ಕೋಟೆಯನ್ನು ಬಿಟ್ಟು ಓಡಿಸ್ತಾನೆ. ಮೈಸೂರಿನ ಹೈದರಲಿಯ ಜೊತೆ ಕೂಡ ಯುದ್ಧವನ್ನು ಮಾಡಿ ಗೆದ್ದವರಾಗಿದ್ರು ಅವರು, ಒಂದನೇ ಪರಶುರಾಮ ಬಾಬು ಪಟ್ವರ್ಧನ್ ಅವರು. ಇದೇನು ದ್ವಾರ ಬಾಗಿಲನ್ನ ನೋಡ್ತಾ ಇದ್ದೀವಲ್ಲ, ಇದು ಒಂದನೇ ಅರಮನೆಗೆ ಹೋಗುವಂತ ದ್ವಾರ ಬಾಗಿಲು. ಈ ಅರಮನೆಗೆ 3 ಬಾಗಿಲುಗಳಿದ್ದು, ಒಂದು ಅರಬ್ ಚೌಕ್, ಪಾಟೀಲ್ ಚೌಕ್, ಲಾಲೂಚಿ ಚೌಕ್. ಜಮಖಂಡಿಲಿ ಒಂದೇ ಅರಮನೆ ಇಲ್ಲ, 2 ಅರಮನೆಗಳಿದೆ. ಅದರಲ್ಲಿ ಮಾಧವರಾವ್ ಪೇಶ್ವೆ ಅನ್ನೋರಿಗೆ ಧಾರವಾಡದ ಕುಂದಗೋಳು, ತಾಸಗಾಂವ್, ಜಮಖಂಡಿ ಬರುತ್ತೆ. ಅವರು ಬಂದು ಇಲ್ಲಿ ಜಹಗೀರನ್ನ ಸ್ಥಾಪನೆ ಮಾಡ್ಕೋತಾರೆ, ಇಲ್ಲಿ ಒಂದು ಕೋಟೆಯನ್ನ ಕಟ್ತಾರೆ. ಈ ರೀತಿ ಅವರಿಗೆ ಜಹಗೀರನ್ನ ಪಡೆದುಕೊಂಡು ರಾಜರಾಗ್ತಾರೆ ಅವರು. ಯಾಕಪ್ಪ ಅಂದ್ರೆ ಲಾಲೂಚಿ ಮನೆತನದ ಒಬ್ಬ ವ್ಯಕ್ತಿ ಇಲ್ಲಿ ಕಿಲೇದಾರನಾಗಿ ಕೆಲಸ ಮಾಡ್ತಿರ್ತಾನೆ. ಸೊ ಅದಕ್ಕಾಗಿ ಇದನ್ನ ಲಾಲೂಚಿ ಚೌಕ್ ಅಂತ ಕರೀತಾರೆ. ಸೊ ಆವಾಗ ಜಮಖಂಡಿಯಲ್ಲಿ ಯುದ್ಧಗಳನ್ನ ಪ್ರಾರಂಭ ಮಾಡಿರ್ತಾರೆ. ಸೊ ಯುದ್ಧಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಾರೆ. ಮ್ಯಾನ್ಸನ್ ಬರೋದು ಗೊತ್ತಾದ್ರೆ ಹಿಡ್ದಾಕಿ ಬಿಡ್ತಾನೆ. ಸೊ ಅದಕ್ಕೋಸ್ಕರ ಒಬ್ಬ ಸೈನ್ಯಾಧಿಕಾರಿ ಚಟ್ಟು ಸಿಂಗ್ ಅನ್ನೋನು ಏನ್ ಮಾಡ್ತಾನೆ, ಇಲ್ಲಿ ಒಂದು ಬಾವಿ ಇರುತ್ತೆ, ಬಾವಿಲಿ ಎಲ್ಲ ಬೆಳ್ಳಿಯ ಖಡ್ಗಗಳನ್ನ ಎಲ್ಲವನ್ನ ಹಾಕಿ ಮುಚ್ಚಿ ಒಂದೆರಡು ದಿನಗಳಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಬಿಡ್ತಾರೆ. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈ ಸ್ಥಳದ್ದು, ಇದು ಕಲ್ಯಾಣ ಚಾಲುಕ್ಯರ ಅಗ್ರಹಾರ ಕೂಡ ಆಗಿತ್ತು ಒಂದು ಸಮಯದಲ್ಲಿ. ಈಗಲೂ ಕೂಡ ಇಲ್ಲಿ 2-3 ಶಾಸನಗಳು ದೊರೆತಿದೆ.
ಆತ್ಮೀಯರೇ, ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ಬಂದಿರೋದು ಜಮಖಂಡಿಯ ಅರಮನೆಗೆ. ಜಮಖಂಡಿಲಿ 2-3 ಅರಮನೆಗಳು ಬರುತ್ತೆ ಅಂತ ರಾಹುಲ್ ಅವರು ಹೇಳಿದ್ರು. ನಾನಿಂತೂ ಜಮಖಂಡಿ ಸುತ್ತಿಲ್ಲ, ಫಸ್ಟ್ ಟೈಮ್ ಜಮಖಂಡಿಗೆ ಬಂದೇನೆ. ಇಲ್ಲಿನ ಸ್ಟ್ರಕ್ಚರ್ ಎಲ್ಲ ನೋಡಿ ಮೈಸೂರಲ್ಲಿ ನೋಡಿದ್ವಲ್ಲ ಆ ರೀತಿಯಾಗಿ ಫೀಲ್ ಆಗ್ತೈತಿ, ಯಾವ್ದೊಂದು ಮೈಸೂರಿಗೆ ಬಂದಿದೀವೇನೋ ಅಂತ ಹೇಳಿ. ನಮಗೆಲ್ಲ ಅಲ್ಲಿ ದಕ್ಷಿಣ ಕರ್ನಾಟಕದವ್ರಿಗೆಲ್ಲ ಮೈಸೂರಿಗೆ ಹೋಗ್ತಾ ಇರ್ತೀವಿ, ಗೊತ್ತಾಗ್ತಾ ಇರುತ್ತೆ. ಯಾಕೆಂತ ಹೇಳಿದ್ರೆ ಒಂದು ರೀತಿಯಾಗಿ ವ್ಯವಸ್ಥಿತವಾದಂಥ ರಸ್ತೆಗಳಿರುತ್ತೆ, ಮತ್ತೆ ಎಲ್ಲೇ ಹೋದಂದ್ರೆ ಸರ್ಕಲ್ ಇರುತ್ತೆ, ಅಲ್ಲಿ ರಾಜರದ್ದು ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಮತ್ತೆ ಹಳೆ ಕಾಲದ ಕಟ್ಟಡಗಳಿರುತ್ತೆ. Same as it is Jamkhandi ಏನು ಕಡಿಮೆ ಇಲ್ಲ, ಅದೇ ರೀತಿಯಾದಂಥ ಹಳೆ ಕಾಲದ ಅರಮನೆ, ಜೈಲು, ವೈಭವದ ಕಟ್ಟಡಗಳನ್ನ ನಾವಿಲ್ಲಿ ನೋಡ್ಬೋದು. ಇವಾಗ ಅರಮನೆ ಕರ್ಕೊ ಬಂದಿದ್ದಾರೆ, ಯಾರ ಕಾಲಘಟ್ಟದ್ದು? ಬನ್ನಿ ಅರಮನೆಗೆ ಹೋಗೋಣ ರಾಹುಲ್.
ಓಕೆ ಬನ್ನಿ, ಅಲ್ಲಿ ಒಳಗಡೆ. ಇತಿಹಾಸದ ಅಧ್ಯಯನಗಳನ್ನ ಹೊರತುಪಡಿಸಿದ್ರೆ ಎಲ್ಲಾರು ಹೇಳೋದು ಜಮಖಂಡಿಲಿ ಒಂದೇ ಅರಮನೆ ಇದೆ. ಸೊ ಏನ್ ರಾಜರು ಬಂದ್ ಕೂಡಲೇ ಅರಮನೆ ಕಟ್ಕೊಂಡು ಅರಮನೆಯಲ್ಲಿ ಎದ್ದು ಬಿಡ್ತಾರ? ನೋ, ಫಸ್ಟ್ ಬಂದು ಒಂದು ಕೋಟೆನ ಕಟ್ಕೋತಾರೆ, ಅಲ್ಲಿ ಒಂದು ಸ್ವಲ್ಪ ರೂಮ್ಗಳನ್ನ ಕಟ್ಕೋತಾರೆ. ಸೊ ಅದೇ ರೀತಿ ಜಮಖಂಡಿಲಿ ಒಂದೇ ಅರಮನೆ ಇಲ್ಲ, 2 ಅರಮನೆಗಳಿದೆ. ನಾವೀಗ ಬಂದಿರೋದು ಒಂದನೇ ಪರಶುರಾಮ ಬಾಬು ಪಟ್ವರ್ಧನ್ ಅವ್ರು ಬಂದ್ಮೇಲೆ ಒಂದು ಕೋಟೆನ ಕಟ್ಟಿರ್ತಾರೆ ಜಮಖಂಡಿಲಿ. ಅದರೊಳಗೆ ಅವರ ಮಕ್ಕಳು ಒಂದೊಂದು ಕಟ್ಟಡಗಳನ್ನು ಕಟ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾರೆ.
ಇವಾಗ ಅರಮನೆ ಕತೆಗಿಂತ ಮುಂಚೆ ನಾನಿವಾಗ ರಾಜ ಪಟವರ್ಧನ್ ಅವರ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು ಹೇಗೆ ಜಮಖಂಡಿಲಿ?
ಈಗ ನೋಡಿ, ಶಿವಾಜಿಯ ಮರಣ ಹೊಂದುತ್ತೆ 1880ರಲ್ಲಿ ಶಿವಾಜಿ ಮರಣವನ್ನು ಹೊಂದ್ತಾರೆ. ಮರಾಠ ಸಾಮ್ರಾಜ್ಯ ಪೇಶ್ವೆಗಳ ಕೈಗೆ ಹೋಗುತ್ತೆ. ಪೇಶ್ವೆಗಳ ಕೈಗೆ ಹೋದ್ಮೇಲೆ ಅವರು ಉತ್ತರ ಕರ್ನಾಟಕದ ಬಾಂಬೆ ಸರ್ಕಾರ ಏನಿತ್ತಲ್ಲ, ಪ್ರಾಂತ್ಯಗಳನ್ನೆಲ್ಲ ಹಂಚ್ಕೊಳ್ತಾರೆ ಅವರು. 8 ಪೇಶ್ವೆಗಳು
ಇವಾಗ ಶಿವಾಜಿ ಮಹಾರಾಷ್ಟ್ರಿಗೂ ಪಟವರ್ಧನ ಸಾಮ್ರಾಜ್ಯಕ್ಕೆ ಏನ್ ಸಂಬಂಧ ಬರುತ್ತೆ? ಅವರ ಅಧೀನದಲ್ಲಿ ಇವರಿದ್ರು.
ಅಧೀನದಲ್ಲಿದ್ದರು.
ಹಾ, ಓಕೆ ಓಕೆ ಹಾಂ.
ಹೇಗಪ್ಪ ಅಂದ್ರೆ ಈಗ ಪೇಶ್ವೆಗಳಿಗೆ ಹಂಚಿಕೆ ಆಗುತ್ತೆ. ಪೇಶ್ವೆಗಳಿಗೆ ಹಂಚಿಕೆ ಆದ್ಮೇಲೆ 8 ಜನ ಪೇಶ್ವೆಗಳು ಅನೇಕ ಸ್ಥಳಗಳನ್ನ ಹಂಚಿಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಮಾಧವರಾವ್ ಪೇಶ್ವೆ ಅನ್ನೋರಿಗೆ ಧಾರವಾಡದ ಕುಂದಗೋಳು, ತಾಸಗಾಂವ್, ಜಮಖಂಡಿ ಬರುತ್ತೆ. ಇದನ್ನ ತಮ್ಮ ಕೈಯಲ್ಲಿರುವಂಥ ಸೈನ್ಯಾಧಿಕಾರಿ ಪರಶುರಾಮ್ ಪಟ್ವರ್ಧನ್ ಅನ್ನೋರಿಗೆ ಇದನ್ನ ಜಹಗೀರಾಗಿ ಕೊಡ್ತಾರೆ ನೋಡ್ಕೋ ಅಂತ. ಒಂದನೇ ಪರಶುರಾಮ್ ಅವರು ಬಂದು ಇಲ್ಲಿ ಜಹಗೀರನ್ನ ಸ್ಥಾಪನೆ ಮಾಡ್ಕೋತಾರೆ, ಇಲ್ಲಿ ಒಂದು ಕೋಟೆಯನ್ನ ಕಟ್ತಾರೆ. ಈ ರೀತಿ ಅವರಿಗೆ ಜಹಗೀರನ್ನ ಪಡೆದುಕೊಂಡು ರಾಜರಾಗ್ತಾರೆ. ಅವರು ಸೈನ್ಯಾಧಿಕಾರಿಯಾಗಿದ್ರು. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಮೈಸೂರಿನ ಹೈದರಲಿಯ ಜೊತೆ ಕೂಡ ಯುದ್ಧವನ್ನ ಮಾಡಿ ಗೆದ್ದವರಾಗಿದ್ರು ಅವರು, ಒಂದನೇ ಪರಶುರಾಮ್ ಬಾಬು ಪಟ್ವರ್ಧನ್ ಅವರು. ಸೊ ಅವರ ಯುದ್ಧ ಚಾಣಾಕ್ಷತೆಯನ್ನ ಮೆಚ್ಚಿ ಅವರಿಗೆ ಈ ಜಹಗೀರನ್ನ ಕೊಟ್ಟಿರ್ತಾರೆ. ಸೊ ಇವರ ಒಂದು ಕೋಟೆಯನ್ನು ಕಟ್ತಾರೆ. ಆಮೇಲೆ ಅವರು ಕರಾಡದ ಕಾಳಗ, ಕೊಲ್ಲಾಪುರದ ಕಾಳಗಗಳಲ್ಲಿ ದೊಂಡಿವಾಗನ ಕಾಳಗಗಳನ್ನು ಮಾಡ್ತಾ ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಇಲ್ಲೊಬ್ಬ ಪ್ರಾಂತ್ಯಾಧಿಕಾರಿಯನ್ನ ನೇಮಿಸಿರ್ತಾರೆ ಅವರು, ನಾನಾ ಸಕದೇವನ್ನವರನ್ನ ಅವ್ರು ನೋಡ್ಕೊಳ್ತಿರ್ತಾರೆ. ಆವಾಗ ಕಾಳಪ್ಪ ದೇಸಾಯಿ ಅವರಿಗೆ ಇವರಿಗೆ ಜಗಳಗಳಾಗುತ್ತೆ. ನಂತರ ಅವರ ಮರಣ ಹೊಂದಿದ ಮೇಲೆ ತಾಸಗಾಂವ್ ಮತ್ತು ಜಮಖಂಡಿ ಎರಡು ಭಾಗ ಆಗುತ್ತೆ. ಎರಡು ಭಾಗ ಆದಮೇಲೆ ಜಮಖಂಡಿಯನ್ನು ಅವರ ಮಗನಾದಂಥ ರಾಮಚಂದ್ರ ಪಂತ್ ಅಪ್ಪ ಸಾಹೇಬರಿಗೆ ಬರುತ್ತೆ. ಅವರು ತಮ್ಮ ಕುಟುಂಬ ಸಮೇತವಾಗಿ 1811ರಲ್ಲಿ ಇಲ್ಲಿ ಬಂದು ತಮ್ಮ ಪ್ರಾಂತ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಏನು ಅವರ ತಂದೆಯವರು ಒಬ್ಬ ಆಡಳಿತಾಧಿಕಾರಿಯನ್ನ ನೇಮಿಸಿರ್ತಾರಲ್ಲ, ನಾನಾ ಸಕದೇವನ್ನವರು, ಅವರು ಮರಣ ಹೊಂದಿರ್ತಾರೆ. ಅವರ ಮಗ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಿರ್ತಾನೆ. ಅವನು ಪಟವರ್ಧನ ರಾಜರಿಗೆ ತನ್ನ ರಾಜ್ಯ ಬಿಟ್ಕೊಡೋಕೆ ಹಿಂದೇಟ್ ಹಾಕ್ತಿರ್ತಾನೆ.
ಸಹಜವಾಗಿ ಅದು ಹಾಗೆ ಆಗುತ್ತೆ, ಯಾಕೆಂದ್ರೆ ಅಧಿಕಾರ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ ಅಲ್ವಾ?
ಹಿಂದೇಟ್ ಹಾಕುವಾಗ ಎಸ್ ಹೌದು, ಮತ್ತೆ ಅವನು ತಂದೆಯಿಂದ ಬಂದಿದೆ ಅನ್ನೋ ಒಂದು ಅಹಮಿಂದ ಮೆರಿತಾ ಇರ್ತಾನೆ. 1858ರಲ್ಲಿ 11ರಲ್ಲಿ ಬಲಿಷ್ಠನಾಗಿದ್ದಂಥ ರಾಮಚಂದ್ರ ಪಂತ್ ಅವರು ದೇಸಾಯಿ ಸರ್ಕಲ್ನಲ್ಲಿ ಒಂದು ಜೋಗಿ ಮರಡಿ ಅಂತ ಗುಡ್ಡ ಬರುತ್ತೆ. ಅಲ್ಲಿಂದ ತೋಪುಗಳನ್ನು ಆರಿಸಿ ಅವನನ್ನು ಎದುರಿಸಿ ಕೋಟೆಯನ್ನು ಬಿಟ್ಟು ಓಡಿಸ್ತಾನೆ. ಓಡಿಸಿ 1811ರಲ್ಲಿ ತನ್ನ ಜಮಖಂಡಿಲ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾನೆ ಒಂದನೇ ರಾಮಚಂದ್ರ ಪಂತ್ ಅಪ್ಪ ಸಾಹೇಬ್ ಅವರು.
ಓಕೆ, ಮೊದಲು ಜಮಖಂಡಲ್ಲಿ ಸ್ಥಾಪನೆ ಆಗಿದ್ದು ಇದೇ ಅರಮನೆ.
ಸೊ ಹಾ ಓಕೆ, ಇದೇ ಅರಮನೆ.
ಯಾವ ಕಾಲಘಟ್ಟ
ಇದು 1777ರ ಕಾಲಘಟ್ಟದಲ್ಲಿ.
ಅಂದ್ರೆ ಅಂದಾಜು ಎಷ್ಟು ವರ್ಷ ಆಗಿರ್ಬೋದು?
ಸೊ 200 ಪ್ಲಸ್ ವರ್ಷಗಳಾಗಿದೆ, 250 ವರ್ಷಗಳಿಂದ.
250 ವರ್ಷದ ಅರಮನೆ.
ಎಸ್, ಆ್ಯಕ್ಚುಲಿ ನಾವು ಈಗ ಬಂದಿರೋದೆಲ್ಲ ಏನು ತಿಳ್ಕೊ, ಇದೊಂದು ಟೆಂಪಲ್.
ಅವಾಗಲೇ ಈ ರೀತಿಯಾಗಿ ಸ್ಟ್ರಕ್ಚರ್.
ಎಲ್ಲರೂ ಇದೇನು ಟೆಂಪಲ್ ಅಂತ ತಿಳ್ಕೊಂಡಿದ್ದಾರೆ. ಇದೇನು ದ್ವಾರ ಬಾಗಿಲನ್ನ ನೋಡ್ತಾ ಇದ್ದೀವಲ್ಲ, ಇದು ಒಂದನೇ ಅರಮನೆಗೆ ಹೋಗುವಂತ ದ್ವಾರ ಬಾಗಿಲು.
ಅರಮನೆಗೆ ಹೋಗುವಂತ ದ್ವಾರ ಬಾಗಿಲು.
ದ್ವಾರ ಬಾಗಿಲು ಇದು ಆ್ಯಕ್ಚುಲಿ ಇದು ದೇವಸ್ಥಾನದ ಬಾಗಿಲಲ್ಲ, ದ್ವಾರ ಬಾಗಿಲು.
ಓಕೆ, ಹಾ ಹಾ. ಓಕೆ
ಇದಕ್ಕೆ ಲಾಲೂಚಿ ಚೌಕ್ ಅಂತ ಕರೀತಾರೆ.
ಓಕೆ.
ಯಾಕಪ್ಪ ಅಂದ್ರೆ ಲಾಲೂಚಿ ಮನೆತನದ ಒಬ್ಬ ವ್ಯಕ್ತಿ ಇಲ್ಲಿ ಕಿಲೇದಾರನಾಗಿ ಕೆಲಸ ಮಾಡ್ತಿರ್ತಾನೆ. ಸೊ ಅದಕ್ಕಾಗಿ ಇದನ್ನ ಲಾಲೂಚಿ ಚೌಕ್ ಅಂತ ಕರೀತಾರೆ.
ಅಂದ್ರೆ ಕೋಟೆನ ನೋಡ್ಕೊಳ್ಳೋದು.
ಕೋಟೆ ನೋಡ್ಕೊಂಡು ಕಿಲ್ಲೆದಾರನಾಗಿ ಕಾವಲುಗಾರನಾಗಿ ಕೆಲಸ ಮಾಡ್ತಿರ್ತಾನೆ. ಸೊ ಮೇಲೆ ಕಾಣ್ತಿದ್ದೆಲ್ಲ ಅದು ನಗಾರಿ ಖಾನೆ.
ಅಲ್ಲಿ ಮೇಲೆ ಸ್ಪೇಸ್ ಕೊಟ್ಟಿದ್ದಾರೆ.
ಸೊ ನಗಾರಿಗಳನ್ನ ಬಾರಿಸ್ತಾ ಇದ್ರಲ್ಲಿ, ಸೊ ಡೊಳ್ಳುಗಳನ್ನ ಬಾರಿಸ್ತಾ ಇದ್ರು.
ಅಂದ್ರೆ ನಾವ್ ಇವಾಗ ಸಿನಿಮಾಗಳಲ್ಲಿ ನೋಡ್ತೀವಲ್ಲ, ನಗರಿಗಳ ಕೇಳ್ರಪ್ಪೋ ಕೇಳಿ ಅಂದ್ರೆ ಶುಭ ಅಶುಭ ಸಂಕೇತಗಳನ್ನ ಇಲ್ಲೇನೆ ಇದ್ ಮಾಡ್ತಾರೆ.
ಎಸ್ ಹೌದು, ಎಸ್ ಎಸ್, ದಸರಾ ಆಚರಣೆಯಲ್ಲಿ ರಾಜರ ಬರುವ ಸಮಯದಲ್ಲಿ ಇದನ್ನ ಬಾರಿಸ್ತಾ ಇದ್ರು. ಸೊ ಈಗಿನ ಬೃಹತ್ತಾದ ಬಾಗಿಲು ಈಗಲೂ ಕೂಡ ಜಮಖಂಡಿಲಿ ಉಳ್ಕೊಂಬಂದಿದೆ. ಸೊ ಇದನ್ನ ಉಮಾರಾಮೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಈ ಬಾಗಿಲಿನ ಹೆಸರು ಲಾಲುಚಿ ಚೌಕ್. ಒಂದನೇ ಅರಮನೆಗೆ ಪ್ರವೇಶ ದ್ವಾರ ಬಾಗಿಲು. ಈ ಅರಮನೆಗೆ 3 ಬಾಗಿಲುಗಳಿದ್ದು.
ಒಂದು ಅರಬ್ ಚೌಕ್, ಪಾಟೀಲ್ ಚೌಕ್, ಲಾಲೂಚಿ ಚೌಕ್.
ಓಕೆ.
ಸೊ ಈ ನಾವು ಮೊದಲನೇ ದ್ವಾರ ಬಾಗಿಲಲ್ಲಿ ಇದ್ದೀವಿ, ಇದಕ್ಕೆ ಲಾಲೂಚಿ ಚೌಕ್ ಅಂತ ಕರೀತಾರೆ.
ಹಾಂ ಹಾಂ ಹಾಂ.
ಸೊ ಅಲ್ಲಿ ವ್ಯವಸ್ಥೆ ಇದೆ, ಅಲ್ಲೆಲ್ಲ ನಗಾರಿಖಾನೆಗೆ ಹೋಗುವಂತಹ.
ಇಲ್ಲೆಲ್ಲ ಮೇಲೆಲ್ಲ ಹೋಗ್ಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಓ, ಅಲ್ಲೆಲ್ಲ ಮೇಲೆಲ್ಲ ಉಳಿಲಿಕ್ಕೆ ನಿಂತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು.
ಎಸ್, ನೀವು ನೋಡ್ತಿರ್ತೀರ ಮರಾಠರಿಗೆ ಯಾವುದೇ ರೀತಿ ಶಿಲ್ಪಕಲೆ ವಾಸ್ತುಶೈಲಿ ಇರಲ್ಲ. ಅವರದ್ದು ಬೆಟ್ಟ ಗುಡ್ಡಗಳ ಸ್ಥಾಪನೆ ಮಾಡೋದು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟೋದು, ಗೋಡೆಗಳನ್ನು ಕಟ್ಟುವಂಥ ವ್ಯವಸ್ಥೆ ಇತ್ತು. ಅದೇ ರೀತಿ ನುಸುಕೆಂಪು ಗಲ್ಲಿನಲ್ಲಿ ಕಟ್ಟಿರುವಂಥ ದ್ವಾರ ಬಾಗಿಲು ಈಗಲೂ ಕೂಡ ಜೀವಂತವಾಗಿದೆ ಜಮಖಂಡಿಯಲ್ಲಿ.
ಅಲ್ಲ, ಎಷ್ಟು ಫುಟ್ ಇದೆ ನೋಡಿ,
ನೋಡಿ, ತುಂಬ ಅಗಲವಾದಂಥ ವಿಶಾಲವಾದಂಥ ದ್ವಾರ ಬಾಗಿಲು ಇದು.
ಎಷ್ಟಿದೆ ಅಂತ ಹೇಳಿ ನಾನೇ ಎಷ್ಟು ಬರ್ತಾ ಇದ್ದೀನಿ. ಓ ಮೈ ಗಾಡ್, ಎಷ್ಟಿದೆ ಅಂದ್ರೆ ಹೇಗೆ ಡೋರ್ ತೆಗಿತಾ ಇದ್ರ ಅಂತ ನಾನು ಇಮ್ಯಾಜಿನೇಷನ್ ಮಾಡ್ಕೊಬೇಕಾಗಿದೆ ಹಾಗಾದ್ರೆ ಇವಾಗ.
ಆ್ಯಕ್ಚುಲಿ ದ್ವಾರ ಬಾಗಿಲು ಕೂಡ ಇತ್ತು ಇದಕ್ಕೆ ಒಂದು ಮುಚ್ಚೋಕೆ. ಸೊ ಆಮೇಲೆ ಎಲ್ಲ ತೆಗೆದು ಹಾಕಿದ್ದಾರೆ, ದೇವಸ್ಥಾನ ಆದ್ಮೇಲೆ ತೆಗೆದು ಹಾಕಿದ್ದಾರೆ.
ಓಕೆ. ಅಂದಾಜು ಒಂದು 15 ಅಡಿ ಮೇಲೆ ಇದೆ.
ಹೆಚ್ಚಿದೆ.
15 ಅಡಿ ಈಗೇನೆ ಇಲ್ಲಿ ನೋಡಿ, ಈ ಸೈಜ್ ಹೇಳ್ತಾ ಇರೋದು ನಾನು, ಅಂದಾಜು ಎಷ್ಟಿದೆ ಅಂತ ಹೇಳಿ.
ಹಾಂ, ಎಸ್, ಹೌದು. ಅದು ಇದೆ 15.
ಇಲ್ಲಿ ನೋಡಿ, ಚಿಲ್ಕ ಹಾಕೋದಕ್ಕೆ ಮಾಡ್ತಾ ಇರ್ತಾರಲ್ಲ ಅವಾಗ ಅಗ್ಲಿ.
ಎಸ್, ಹೌದು. ಆ್ಯಕ್ಚುಲಿ ಇಲ್ಲಿ ಒಂದು ಕಟ್ಟಿಗೆಗಳನ್ನು ಹಾಕ್ತಾ ಇದ್ರು ಅಲ್ಲಿ ಒಂದು ದ್ವಾರ ಬಾಗಿಲನ್ನು ಮುಚ್ಚಿ ದೊಡ್ಡ ಕಟ್ಟಿಗೆ, ದೊಡ್ಡ ಪ್ರಮಾಣದಲ್ಲಿ, ಆ್ಯಕ್ಚುಲಿ ದೊಡ್ಡ ಬಾಗಿಲಾಗಿದ್ದು.
ಅದೇ ಅದೇ. ಹಾ ಹಾ. ಪ್ಯಾಲೇಸ್ಗೆ ಹೋಗುವಂತ ಮಹಾದ್ವಾರ ಇದು, ಕಲ್ಲಿಂದ ನಿರ್ಮಾಣ ಮಾಡಿರೋದು. ಅಂದಾಜು ಅಂತ ಹೇಳಿ 250 ವರ್ಷ ಆದ್ರೂ ಕೂಡ ಈ ಪಳವಳಿಕೆಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಇಷ್ಟು ಉಳ್ಕೊಳ್ಳೋದಕ್ಕೆ ಕಾರಣ ಏನೋ ದೇವಸ್ಥಾನ ಅಂತ ಹೇಳ್ತಿದ್ರೆ, ನೋಡೋಣ ಬನ್ನಿ. ಓಕೆ. ಹಾ.
ಸೊ ಹಾಗಾದ್ರೆ ಅರಮನೆ ದೇವಸ್ಥಾನ ಹೇಗಾಯ್ತು?
ಅರಮನೆ ಅಂತ ಹೇಳಿದ್ರೆ ಸಹಜವಾಗಿ ಒಂದು ದೇವಸ್ಥಾನ ಇದ್ದೇ ಇರುತ್ತೆ. ಅಂದ್ರೆ ಅರಮನೆ ಎಂಟ್ರಿ ಕೊಡ್ಬೇಕಾದ್ರೆ ಅಲ್ಲಿ ಒಂದು ಮೂಲೆಯಲ್ಲಿ ಒಂದು ದೇವಸ್ಥಾನ ಮಾಡಿರ್ತಾರೆ. ಅಕಸ್ಮಾತ್ ರಾಜ ರಾಣಿಯರು ಪ್ರೈವೇಟ್ ಆಗಿ ಅವರೊಂದು ಆರಾಧ್ಯ ದೈವ ಇರುತ್ತಲ್ಲ, ಅರಮನೆ ಯಾವುದೋ ಒಂದು ಭಾಗದಲ್ಲಿ ದೇವಾಲಯ ನಿರ್ಮಾಣ ಮಾಡೋ ಸಹಜ.
ಇನ್ನೊಂದು ತಿಳ್ಕೊಂಬಿಡಿ, ಅರಮನೆಗೆ ಎಂಟ್ರಿ ಕೊಟ್ಕೂಡ್ಲೆ, ಸಾರಿ, ದ್ವಾರ ಬಾಗಿಲಿಂದ ಅರಮನೆ ಎಂಟ್ರಿ ಕೊಟ್ಕೂಡ್ಲೆ ಅರಮನೆ ಸಿಗೋಲ್ಲ ನಿಮಗೆ, ತುಂಬಾ ದೂರ ಕ್ರಮಿಸ್ಬೇಕು ನೀವು ಆ್ಯಕ್ಚುಲಿ.
ಇಲ್ಲ. ಹೌದು.
ಸೊ ಇದು ನಾವು ಅರಮನೆ ಎಂಟ್ರಿಯಲ್ಲಿ ಇದ್ದೀವಿ. ಸೊ ಇಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆ. ಈ ದೇವಸ್ಥಾನದ ಹೆಸರು ಉಮಾರಾಮೇಶ್ವರ ಅಂತ ಕರಿತೀವಿ ನಾವು, ಉಮಾರಾಮೇಶ್ವರ.
ಓಕೆ.
ಸೊ ಒಳಗೆ ಹೋಗೋಣ ಬನ್ನಿ.
ಇನ್ ಮಾಡರ್ನ್ ಆಗಿ ಮಾಡ್ತಾ ಇದ್ದಾರೆ ಅನ್ಸ್ತದೆ.
ಆ್ಯಕ್ಚುಲಿ ಜೀರ್ಣೋದ್ಧಾರ ಒಂದಿದೆ, ಇದೇ ಒಂದು ವರ್ಷದಿಂದ ಚೆನ್ನಾಗೇ ಇತ್ತಿದ್ದು. ಪಟ್ವರ್ಧನ್ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಈಗ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಸೊ ತುಂಬ ವರ್ಷಗಳ ದೇವಸ್ಥಾನ ಆಗಿರೋದ್ರಿಂದ ಭಕ್ತಾದಿಗಳ ಸಂಖ್ಯೆಯನ್ನು ಕೂಡ ಹೆಚ್ಚಾಗ್ತಾ ಇದೆ. ತುಂಬ ವಸ್ತುಗಳಿದ್ವು ಎಲ್ಲ ತೆಗೆದಿಟ್ಟಿದ್ದಾರೆ ಇಲ್ಲಿ. ಇಲ್ಲ ಜಮಖಂಡಿ ಗೆಜೆಟ್ ಕೂಡ ಇಲ್ಲಿ ಸಿಗ್ತಾ ಇತ್ತು ನಿಮಗೆ, ಗೆಜೆಟನ್ನು ಕೂಡ ಎಲ್ಲ ತೆಗೆದಿಟ್ಟಿದ್ದಾರೆ ನಿಮಗೆ. ಸೊ ಜೀರ್ಣೋದ್ಧಾರ ಅಂತಿದೆ, ಇದಕ್ಕೆ ಉಮಾರಾಮೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಸೊ ನಾವು ನೋಡ್ತಾ ಇರುವಂಥ ದೇವಸ್ಥಾನ ಯಾವಾಗ ನಿರ್ಮಾಣ ಆಗಿತ್ತು ಅನ್ನೋದಕ್ಕಿಂತ ಮೊದಲು ಇಲ್ಲೇನು ಕಾಣ್ತಾ ಇದೆಯಲ್ಲ ಸ್ಟೆಪ್ಸು, ಇಲ್ಲಿ ಕಲ್ಲಿನ ಸ್ಟೆಪ್ಸ್ ಇತ್ತು. ದೇವಸ್ಥಾನ ಇದ್ದಿದ್ದು ಮಾತ್ರ ಇಷ್ಟು ಮಾತ್ರ.
ಓಕೆ.
ಸೊ 1857ರ ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಹೋರಾಟಗಳು ನಡೆಯುತ್ತೆ. ಮ್ಯಾನ್ಸನ್ ಬರ್ತಾನೆ ಜಮಖಂಡಿಯನ್ನು ಚೆಕ್ ಮಾಡಲಿಕ್ಕೆ. ಸುರಪುರವನ್ನ ಹ್ಯಾಂಡ್ ಓವರ್ ಮಾಡಿದ ಮೇಲೆ ಜಮಖಂಡಿಯನ್ನ ಇಡಲಿಕ್ಕೆ ಬರ್ತಾನೆ. ಕೆಲವೊಂದು ಅವನಿಗೆ ಅನುಮಾನಗಳು ಬಂದಿರುತ್ತೆ. ಸೊ ಆವಾಗ ಜಮಖಂಡಿಯಲ್ಲಿ ಯುದ್ಧಗಳನ್ನ ಪ್ರಾರಂಭ ಮಾಡಿರ್ತಾರೆ. ಸೊ ಯುದ್ಧಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಾರೆ. ಮ್ಯಾನ್ಸನ್ ಬರೋದು ಗೊತ್ತಾದ್ರೆ ಹಿಡ್ದಾಕಿ ಬಿಡ್ತಾನೆ. ಸೊ ಅದಕ್ಕೋಸ್ಕರ ಒಬ್ಬ ಸೈನ್ಯಾಧಿಕಾರಿ ಚಟ್ಟು ಸಿಂಗ್ ಅನ್ನೋನು ಏನು ಮಾಡ್ತಾನೆ, ಇಲ್ಲಿ ಒಂದು ಬಾವಿ ಇರುತ್ತೆ, ಬಾವಿಲಿ ಎಲ್ಲ ಬೆಳ್ಳಿಯ ಖಡ್ಗಗಳನ್ನ ಎಲ್ಲವನ್ನ ಹಾಕಿ ಮುಚ್ಚಿ ಒಂದೆರಡು ದಿನಗಳಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಬಿಡ್ತಾರೆ.
ಓಕೆ, ದೇವಾಲಯ ಅಂತ ಅನ್ಕೊಳ್ಳಿ ಅಂತ ಹೇಳಿ.
ಕಟ್ಬಿಟ್ಟು ಕೇವಲ ಇಷ್ಟೇ ದೇವಸ್ಥಾನ ಇತ್ತಿದ್ದು. ನಂತರ ಸಂಪೂರ್ಣವಾಗಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿಬಿಡ್ತಾರೆ. ಸೊ 1857 ಸ್ವತಂತ್ರ ಸಂಗ್ರಾಮದ ಕಿಚ್ಚನ್ನು ಮುಚ್ಚು ಹಾಕ್ಲಿಕ್ಕೆ ಮಾಡಿರ್ತಾರೆ. ಆಮೇಲೆ ಮ್ಯಾನ್ಸನ್ ಬರ್ತಾನೆ, ಇಲ್ಲಿ ಯಾವುದೇ ರೀತಿಯ ಕಾಣೋದಿಲ್ಲ, ಬಟ್ ಅವರ ಪತ್ರಗಳು ಸಿಕ್ಕಾಕೊಂಡಿರುತ್ತೆ. ಆಮೇಲೆ ಅವನನ್ನ ಹಿಡಿದು ಹಾಕ್ತಾರೆ. ಬಟ್ ಅವನು ಮುಚ್ಚಾಕೋಕ್ಕೋಸ್ಕರ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ ಸಂಪೂರ್ಣವಾಗಿ.
ಇದು ಆಕ್ಚುಲ್ ರೀಸನ್ ಏನಕ್ಕೆ ದೇವಸ್ಥಾನ ಇಲ್ವಾ ಅಂತ.
ಎಸ್, 1857ರಲ್ಲಿ ನಿರ್ಮಾಣ ಆಗಿರುತ್ತೆ. ಸೊ ನಿರ್ಮಾಣ ಮಾಡಿಬಿಡ್ತಾರೆ.
ಎರಡೇ ದಿನದಲ್ಲಿ ದೇವಸ್ಥಾನ ಕಟ್ತಾರಾ?
ಆ್ಯಕ್ಚುಲಿ ಮ್ಯಾನ್ಸನ್ ಬರೋ ಸುದ್ದಿ ಗೊತ್ತಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿಬಿಡ್ತಾರೆ. ಇದೇನು ಕಟ್ಟಡ ಕಾಣ್ತಾ ಇದೆಯಲ್ಲ, ಬೇಗ ಬೇಗ ನಿರ್ಮಾಣ ಮಾಡಿರ್ತಾರೆ.
Wow, great. ಅಂದರೆ ಎಷ್ಟು ನಮ್ಮಲ್ಲಿ ಎಷ್ಟು ನಾಡಪ್ರೇಮ ಆಗಿರ್ಬೋದು, ಸಾಮ್ರಾಜ್ಯದ ಬಗ್ಗೆ ಒಂದು ಒಲವು ಆಗಿರ್ಬೋದು, ನಮ್ಮದನ್ನು ಬಿಟ್ಕೊಡ್ಬಾರ್ದು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಒಂದು ಒಲವಿತ್ತು, ಆಸೆ ಇತ್ತು, ಆ ಕಿಚ್ಚಿದ್ದೇ ಇತ್ತಲ್ವಾ? ಸಾಮಾನ್ಯ ಪ್ರಜೆಯಿಂದ ಹಿಡಿದು ರಾಜರ್ಗೂ ಕೂಡ ಇತ್ತು. ನಮ್ಮದು, ನಮ್ಮ ನೆಲ, ನಮ್ಮ ಜಲ, ನಮ್ಮತನ, ನಮ್ಮ ಸಾಮ್ರಾಜ್ಯ. ಅದಕ್ಕೆ ಬಂದಾಗ ಏನು ಮಾಡೋದಕ್ಕೂ ರೆಡಿ ಇದ್ರು ಅವರು. ಇಷ್ಟು ದೊಡ್ಡ ಸಾಮ್ರಾಜ್ಯ ಆದರೂ ಕೂಡ ಎಂಟ್ರೆನ್ಸಲ್ಲೇ ಒಂದು ಟೆಂಪಲ್ ಹಾಕಿ ಒಂದು ಧಾರ್ಮಿಕ ಕ್ಷೇತ್ರವನ್ನು ಮಾಡೋಣ ಅಂತ ಹೇಳ್ಬಿಟ್ಟು.
ಮಾಡಿಬಿಟ್ಟು ಅಂದರೆ ಅವನಿಗೆ ಯಾವುದೇ ರೀತಿ ಅನುಮಾನಗಳು ಬರಬಾರ್ದು, ದೇವಸ್ಥಾನ ಇದೆ ಅನ್ಕೊಂಡು ಸುಮ್ಮನೆ ಹೋಗ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡಿದ್ರು ಅವ್ರು. ಆ್ಯಕ್ಚುಲಿ ಅಷ್ಟೊಂದು ತಂತ್ರಗಳನ್ನು ಉಪಯೋಗಿಸಿದ್ರು. ಬಟ್ ಆಮೇಲೆ ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ. ಸೊ ಅದನ್ನು ಮುಂದೆ ನೋಡೋಣ. ಈಗ ನಾವು ಅರಮನೆಯಲ್ಲಿ ಕಾವಲ್ಗಾರ ಇರ್ತಾ ಇದ್ದ. ಸೊ ಇಲ್ಲಿ ಕಾವಲ್ಗಾರರು ವಾಸ ಮಾಡ್ತಾ ಇದ್ರು ಆ್ಯಕ್ಚುಲಿ ಸೈನ್ಯಾಧಿಕಾರಿಗಳು.
ಓಕೆ, ಎಷ್ಟು ಎಕರೆ ಅರಮನೆ ಅಂದಾಜು?
ಇದು ಒಂದು 5-6 ಎಕರೆ ವಿಸ್ತೀರ್ಣವನ್ನು ಹೊಂದಿರುವಂಥ ಅರಮನೆ. ಸೊ ತುಂಬ ದೊಡ್ಡದಾಗಿದೆ. ಸೊ ಆ್ಯಕ್ಚುಲಿ ಕೆಲವೊಂದು ಸರ್ಕಾರಕ್ಕೆ ಹೋಗಿರೋದ್ರಿಂದ, ಅವರ ಅಧೀನಕ್ಕೆ ಹೋಗಿರೋದ್ರಿಂದ, ಕೆಲವೊಂದು ಸ್ವಲ್ಪ ಜನವಸತಿಗಳು ಹೆಚ್ಚಾಗಿರೋದ್ರಿಂದ ಚೇಂಜಸ್ ಆಗಿಬಿಟ್ಟಿದೆ. ಪ್ಲೇಸ್ ಎಷ್ಟೆಷ್ಟಿದ್ದು ಅನ್ನೋದು ಗೊತ್ತಾಗಲ್ಲ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈ ಸ್ಥಳದ್ದು, ಇದು ಕಲ್ಯಾಣ ಚಾಲುಕ್ಯರ ಅಗ್ರಹಾರ ಕೂಡ ಆಗಿತ್ತು ಒಂದು ಸಮಯದಲ್ಲಿ. ಈಗಲೂ ಕೂಡ ಇಲ್ಲಿ 2-3 ಶಾಸನಗಳು ದೊರೆತಿದೆ ಇದೇ ಸ್ಥಳದಲ್ಲಿ. ರಸ್ತೆಗಳಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಸ್ಥಳದಲ್ಲೆಲ್ಲ ಕಲ್ಯಾಣ ಚಾಲುಕ್ಯರ ಶಾಸನಗಳು ದೊರೀತಾ ಇದೆ.
ಅಂದ್ರೆ ನೋಡಿ, ಇವಾಗ ಎರಡು ರೀತಿ ಕಲ್ಲುಗಳನ್ನ ಬಳಸಿದ್ರು ಅಂತ ಇಲ್ಲಿ ಗೊತ್ತಾಗುತ್ತೆ ನಾವು ಅರಮನೆ ಅಂತ ಬಂದಾಗ. ಅಂದ್ರೆ ಇದು
ಆಕ್ಚುಲಿ ಏನಪ್ಪಾ ಅಂದ್ರೆ ನಾವು ಹೇಳಿದ್ವಿ, ಮುಖ್ಯ ದ್ವಾರಗಳನ್ನ ನಿರ್ಮಾಣ ಮಾಡುವಾಗ ನುಸುಗಂಪಿನ ಕಲ್ಲನ್ನ ತಗೊಂಡ್ಕೊಂಡಿದ್ರು. ನಂತರ ಈ ಕೋಟೆಯನ್ನು ಕಟ್ಟುವಾಗ ಇಲ್ಲಿ ಲೋಕಲ್ ಕಲ್ಲುಗಳನ್ನ ಬಳಸ್ಕೊಂಡಿದ್ದಾರೆ ಅವರು, ಗುಡ್ಡಗಾಡು ಕಲ್ಲುಗಳನ್ನ ಬಳಸ್ಕೊಂಡಿದ್ದಾರೆ ಇಲ್ಲಿ.
ಈ ಕಡೆ ಒಂದು ಎಂಟ್ರೆನ್ಸ್ ಇದೆ.
ಓಕೆ, ಇಲ್ಲಿ ಏನಾಯ್ತಂದ್ರೆ ಇಲ್ಲಿ ದೇವಸ್ಥಾನಗಳಿದ್ದು, ಮೊದಲಿನ ದೇವಸ್ಥಾನಗಳು ಇದ್ದಿದ್ದೇ ಇಲ್ಲಿ 2 ದೇವಸ್ಥಾನಗಳಿದೆ. ಬಟ್ ಅಲ್ಲಿ ಏನು ದೇವರನ್ನು ಪೂಜೆ ಮಾಡೋದಿಲ್ಲ, ಕುಲ ಇದೆ ಅದು. ಸೊ ಅವರ ಅಂಚುಗಳನ್ನು ಬಳಸಿರೋ ಅಂಚುಗಳು ಉಳ್ಕೊಂಡಿದೆ. ಈಗಲೂ ಕೂಡ ಇದು ಪಟ್ವರ್ಧನ್ ಅವರ ಅಸ್ತಿತ್ವದಲ್ಲಿರುವಂತಹ ಸ್ಥಳ ಆಗಿದೆ ಇದು.
ಓಕೆ,
ಓಕೆ, ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದು ಭೋಜನಾಲಯ. ಸೈನಿಕ ಅಧಿಕಾರಿಗಳಿಗೆ ಭೋಜನವನ್ನ ತಯಾರು ಮಾಡ್ತಿದ್ದಂತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿರುವಂತಹ ಸ್ಥಳ ಇದು. ಇಲ್ಲಿ ಭೋಜನ ಕಮಾನ್ಗಳು ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಅಡುಗೆಯನ್ನ ತಯಾರು ಮಾಡ್ತಾ ಇದ್ರು ಅವರು.
ಓಕೆ, ಕಮಾನ್ಗಳೆಲ್ಲ ನೋಡ್ತಾ ಇದೀವಲ್ಲ. ಓಕೆ, ಹಾ ಹಾ ಹಾ, ಓಕೆ, ಹಾ ಹಾ.
ಇದು ಒಂದನೇ ಹಂತ, ಜಮಖಂಡಿ ಅರಮನೆಗೆ ಪ್ರವೇಶ ಮಾಡುವಂತ ಒಂದನೇ ಹಂತ. ಇಲ್ಲಿ ಈ ದ್ವಾರ ಬಾಗಿಲಿನಲ್ಲಿ ಈ ರೀತಿ ಕಾಣ್ತಾ ಇದೆಯಲ್ಲ, ಇದು ಅರಮನೆ ಒಳಗೆ ಎಂಟ್ರಿ ಕೊಡ್ತಾ ಇದ್ರು. ಬಟ್ ಇದು ಎಲ್ಲ ಹಾಸ್ಪಿಟಲ್ ಆಗಿರೋದ್ರಿಂದ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಸೊ
ಓಕೆ, ಅಂದ್ರೆ ನಾವ್ ಇವಾಗ ಎಂಟ್ರಿ ಅಷ್ಟೇ ನೋಡಿದ್ದು.
ಎಂಟ್ರಿ ಒಂದು ದ್ವಾರ ಬಾಗಿಲಿನ ಎಂಟ್ರಿ ಇದು ಲಾಲೂಚಿ ಚೌಕ್ನಿಂದ
ಅದೇ ಒಂದು ಇವಾಗ ಅರಮನೆಗೆ ಬರ್ಬೇಕು ಅಂತ ಹೇಳಿದ್ರೆ ಒಂದು 7 ಸುತ್ತುಗಳನ್ನ ದಾಟಿ ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಅವ್ರದ್ದು ಪ್ರೊಟೆಕ್ಷನ್ ಅಷ್ಟೇ, ಸಂರಕ್ಷಣೆ ಎಲ್ಲ ಫ್ಯಾಮಿಲಿ ರಾಜಮನೆತನದವ್ರದ್ದೆಲ್ಲ ಸಂರಕ್ಷಣೆ ಮಾಡ್ಬೇಕಲ್ಲ, ಹಾಗಾಗಿ ಒಂದು ಸೆಂಟ್ರ್ ಪಾಯಿಂಟ್ ಅಲ್ಲಿ ಇರುತ್ತೆ. ಹಾಗಾದ್ರೆ ನಾವು ಈ ಬಾಗ್ಲಿಂದ ಹೋದ್ರೆ ಅರಮನೆ ಕಾಣಿಸ್ತಾ ಇತ್ತು.
ಸಿಗುತ್ತೆ.
ಓಕೆ, ಇವಾಗ ಅದು ಬೇರೆ ಮಾರ್ಪಾಡಾಗಿದೆ.
ಎಸ್, ಹೌದು. ಎರಡನೇ ಹಂತದಲ್ಲಿ ನಿಮಗೆ ಅರಮನೆಯ ಅರಮನೆನೂ ಸಿಗಲ್ಲ, ಎರಡನೇ ಹಂತದಲ್ಲಿ ಪ್ರಾಂಗಣಗಳು ಸಿಗುತ್ತೆ ನಿಮಗೆ, ನಂತರ ಗಾರ್ಡನ್ಗಳು ಸಿಗುತ್ತೆ, ಆಮೇಲೆ ಅರಮನೆ.
ಓಕೆ, ನಂತರ ಅರಮನೆ.
ಅನ್ನಛತ್ರ, ಖಜಾನೆ ಅವೆಲ್ಲ ಸಿಕ್ಕ ಮೇಲೆ ನಿಮ್ಗೆ ಅರಮನೆ ಸಿಗುತ್ತೆ.
ಓ, ಇದು ಜಸ್ಟ್ ಬಂದವ್ರಿಗೆ ಎಂಟ್ರಿ ಅಷ್ಟೇ.
ಎಂಟ್ರಿ, ಅರಮನೆಗೆ ಎಂಟ್ರಿ.
ನೋಡಿ, ಅವಾಗಿನ ಕಾಲದಲ್ಲಿ ದೀಪಗಳನ್ನ ಇಡೋದಕ್ಕೆ ಇರ್ಬೋದು, ವಸ್ತುಗಳನ್ನ ಇಡೋದಕ್ಕೆ ಇರ್ಬೋದು, ಈ ಅರಮನೆಗೆ ಅಲ್ಲಲ್ಲಿ ಪಂಜಿನ ಇಡ್ತಾ ಇದ್ರು. ಈ ರಾತ್ರಿ ಅಷ್ಟೆಷ್ಟು ವೈಭವದಿಂದ ಕಾಣಿಸ್ತಾ ಇತ್ತು ಅಲ್ವಾ? ಇವಾಗ ಅಂಥದ್ದನ್ನ ಸೀರಿಯಲ್ ಸಿನಿಮಾಗಳಲ್ಲಿ ನೋಡ್ತೀವಿ. ಸದ್ಯ ಸೀರಿಯಲ್ ಸಿನಿಮಾಗಳಲ್ಲಾದ್ರೂ ಕೂಡ ನಮ್ಮ ರಾಜಮನೆತನದ ಬಗ್ಗೆ ತೋರಿಸ್ತಾ ಇದ್ರಲ್ಲ, ಯಂಗ್ ಜನ್ರೇಷನ್ಗೆ ಸ್ವಲ್ಪ ಸ್ವಲ್ಪನಾದ್ರೂ ಕನೆಕ್ಟಿವಿಟಿ ಆಗ್ತಾ ಇದೆ. ಓಕೆ, ಜಮಖಂಡಿಯ ಮೊದಲ ಅರಮನೆ ಇದು. ಮುಂದೆ ನಮ್ಮ ಜಮಖಂಡಿಯ ಇತಿಹಾಸದ ಪ್ರವಾಸ ಮುಂದುವರಿಯುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.